ಸೊಸೈಟಿ ಬಗ್ಗೆ ಮುಂಚೆ ಹೆಂಗಿತ್ತು, ಈಗ ನಾವು ಬಂದ ಮೇಲೆ 3 ತಿಂಗಳಲ್ಲಿ ಎಷ್ಟು ಬದಲಾವಣೆ ಆಗಿದೆ. ಜನರಿಗೆ ಭಾಳ ಫ್ರೆಂಡ್ಲಿಯಾಗಿ ಕೆಲಸ ಮಾಡ್ತಾಯಿದೆ ಹುಕ್ಕೇರಿ ಸೊಸೈಟಿ. ಹಿಂದೆ ಇರುವಂಥ ಆಡಳಿತ ಮಂಡಳಿ, ಈಗಿರುವಂಥ ಭಾಳಷ್ಟು ವ್ಯತ್ಯಾಸ ಇದೆ. ಈಗ ಜನ ಅದನ್ನು ಬಯಸ್ತಿದ್ದಾರೆ. ಆದರೂ ನಾವು ಬಂದದಕ್ಕೆ ನಮ್ಮಿಂದ ಸರ್ಕಾರದಿಂದ ಏನು ಹೆಲ್ಪ್ ಬೇಕು ಅವರಿಗೆ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ನೀವು ಅದನ್ನು ಮುಂದೆ ಫಾಲೋಅಪ್ ಮಾಡ್ಲಿಕ್ಕತ್ತೀರಿ ಅಂದ್ರೆ?
ಮಾಡತ್ತಲ್ಲ ಮಾಡಿ. ಈಗಾಗಲೇ ನಾವು 2 ತಿಂಗಳಲ್ಲಿ ಸುಮಾರು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಇವತ್ತು ಕೂಡ ನಾವು ಗುಡಿಸದಲ್ಲಿ ಮಾಡ್ತಾಯಿದ್ದೀವಿ. ಸೊ ಸಣ್ಣ ಪುಟ್ಟ ಮಾಡ್ತಿದ್ದು ಲಾರ್ಜ್ ಸ್ಕೇಲ್ನಲ್ಲಿ ಎಲ್ಲಿ ಮುನ್ನೋಳಿಗೆ 2 ಕೋಟಿ ರೂಪಾಯಿದಲ್ಲಿ ಮಾಡ್ತಾಯಿದ್ದೀವಿ, 2 ಕ್ರೋರ್. ಅಂದರೆ ಎಂಟೈರ್ ಆ ಊರಿಗೆ 850 ಮನೆಗೆ ಲೈನ್ ಹಾಕ್ತಾಯಿದ್ದೀವಿ. TC ಲೈನ್ಗಳು 850.
ಅದು ಪ್ರಾಯೋಗಿಕವಾಗಿಯೋ ಇಡೀ ತಾಲೂಕು?
ಒಂದು ಟ್ರಯಲ್ ಅಂತ ಮಾಡ್ತಾಯಿದ್ದೀವಿ. ಒಂದು ಟ್ರಯಲ್ ಅಂತ ಮಾಡ್ತೀವಿ. ಎಲ್ಲ ಮಾಡಲಿಕ್ಕೆ ನಮಗೆ ಸುಮಾರು 30ರಿಂದ 40 ಕೋಟಿ ರೂಪಾಯಿ ಬೇಕು. ಆದರೂ ಕೂಡ ನಾವು ಒಂದು ಟ್ರಯಲ್ ಅಂತ ಇಲ್ಲಿ ಮುನ್ನೋಳಿಗೆ ತೊಗೊಂಡಿದ್ದೀವಿ. 850 ಜನ ಕವರ್ ಆಗ್ತಾರೆ.
ಇದು ನಿರಂತರ ಜ್ಯೋತಿ ಯೋಜನೆ ಅಡಿನ ಸರ್?
ನಿರಂತರ ಜ್ಯೋತಿರಿ ನಮ್ಮ ಸ್ವಂತ ಸೊಸೈಟಿ ದುಡ್ಡಾಗ ಮಾಡ್ತಾಯಿದ್ದೀವಿ.
ಸರ್, ಇದು 30ರಿಂದ 40 ಕೋಟಿ ಅಂತಂದ್ರೆ ಇನ್ನು ಮುಂದಿನ ಪೀರಿಯಡ್ದಾಗ ಆಗೋದು.
ಅಂತ ಮಾಡ್ತೀವಿ. ಈಗ ಒಂದು ಸ್ಕೀಮ್ ಮಾಡ್ಯಾರ ನಾವು, ಯಾರೇ ಮಾಡಿದ್ರು 2 ಲಕ್ಷ ರೂಪಾಯಿ ಸೊಸೈಟಿಯಿಂದ ಭರಣ ಮಾಡ್ತಾಯಿದ್ವಿ. ಅದು 3 ಲಕ್ಷ ಆಗಿರ್ಬೋದು, 4 ಆಗಿರ್ಬೋದು, 5 ಲಕ್ಷ ಎಸ್ಟಿಮೇಟ್ ಆಗಿದ್ದರೆ 2 ಲಕ್ಷ ಸೊಸೈಟಿಯಿಂದ ಡಿಸ್ಕೌಂಟ್.
ಯಾರು?
ಅಂದರೆ ಅಷ್ಟು ನಾವು ತುಂಬ್ತೀವಿ, ಮಿಕ್ಕಿದ್ದನ್ನು ಅವ್ರು ತುಂಬಬೇಕು. ಅಂಥವು ಕೂಡ ಭಾಳಷ್ಟು ಸಕ್ಸಸ್ ಇಂಪ್ಲಿಮೆಂಟ್ ಮಾಡ್ತಾಯಿದ್ದೀವಿ.
ಅವ್ರ ಗುಂಪು ಮನೆ ಮಾಡ್ಬೇಕೇನ್ರಿ
ಇಲ್ಲ, ಒಟ್ಟು ಅವ್ರು ಅವ್ರು ಹೆಂಗೆ ಮಾಡ್ಕೊಂಬರ್ತಾರೆ ಮಾಡ್ತಾರೆ. ಎಸ್ಟಿಮೇಟ್ ಮಾಡಿದ್ರೆ ಒಂದು 4 ಲಕ್ಷ ಆಗಿತ್ತಂದ್ರೆ 2 ಲಕ್ಷ ಅವ್ರು ತುಂಬಬೇಕು, 2 ಲಕ್ಷ ನಾವು ತುಂಬಬೇಕು ಸೊಸೈಟಿಯಿಂದ. ಸೊ ಹಂಗೆ ಮಾಡಿ ಕೆಲವು ಕಡೆ ಅನುಕೂಲ ಮಾಡ್ತಾಯಿದ್ದೀವಿ.
ಅಂದ್ರೆ ಅವು ಇಡೀ ಒಂದು ಊರಿಗೆ ಬರೋಬ್ಬರಿ.
ಅದೇ ನೀವು ಹೇಳಿದ್ರೆ 2 ಲಕ್ಷ ಎಸ್ಟಿಮೇಟ್ ಮಾಡ್ಕೊಂಡು ಬರ್ತಾರೆ ಅವ್ರು. ನಾವು ಮನೆಯಲ್ಲಿ ಹಳ್ಳಿ ಊರು ತೋಟದಾಗಿದ್ದೀವಿ, ಹೊರಗಡೆ ಅಂತ ಒಂದು 4 ಲಕ್ಷ ಎಸ್ಟಿಮೇಟ್ ಮಾಡ್ಕೊಂಬರ್ತಾರೆ ಅವ್ರು. ಅದು ಬಂದರೆ 2 ಲಕ್ಷ ಸೊಸೈಟಿಯಿಂದ ಕೊಡ್ತೀವಿ.
ಇಲ್ಲ, ಅಂದ್ರೆ 50% of the estimated cost or maximum 2 lakh.
ಇಲ್ಲ ಇಲ್ಲ, ಆ total 2 lakh, maximum 2 lakh. ಅವ್ರು 5 ಲಕ್ಷ ಮಾಡ್ರು ನಾವು 2 ಕೊಡೋರು, ಅವ್ರು 3 ಲಕ್ಷ ತುಂಬಬೇಕು.
ಈಗ ತಯಾರಿ ಯಾವ ರೀತಿ ನಡೆದಿದೆ ಸರ್?
ತಯಾರಿ ಆಲ್ರೆಡಿ ನಡೆದಿದ್ರಲ್ಲ, ಈಗ ಅಲ್ಲಿ ತಯಾರಿ ನಡೆದ ಒಂದು ತಿಂಗಳು ಆಯ್ತು. ಈಗ ತಯಾರಿ ಮಾಡ್ತಾಯಿದ್ವಿ. ಇನ್ನೂ 2 ತಿಂಗಳು ಟೈಮ್ ಇದೆ. ಸೊ ಅಲ್ಲಿವರೆಗೆ ಜನರಿಗೆ ಏನೇನು ಅವಶ್ಯಕತೆ ಇದೆ ಸರ್ವಿಸ್ ಕೊಡಲಿಕ್ಕೆ ಒಂದು ಕಡೆ ಪ್ರಯತ್ನ ಮಾಡಿದ್ರೆ, ಒಂದು ಕಡೆ ಚುನಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ.
ಈ 30 ವರ್ಷದ ಒಂದು ವಿರೋಧಿಗಳು ಒಂದಾಗಿದ್ದಾರೆ ಸರ್. ಎ.ಬಿ. ಪಾಟೀಲ್ ಅವರು ಮತ್ತು ಕತ್ತಿಯವರು ಒಂದಾಗಿ ಈ ಸಹಕಾರ ಚುನಾವಣೆಗೆ ಸ್ಪರ್ಧಿಸ್ತಾರಂತ ಹೇಳ್ತಾ ಇದ್ದಾರೆ. ತಾವು ಅದಕ್ಕೇನು ಹೇಳ್ತೀರಿ?
ಅದು ಅಲ್ಲೇ ಆಲ್ರೆಡಿ ಅವ್ರೇನು ಬಹಿರಂಗವಾಗಿ ಅದು ಹೇಳಿಕೆಗಳನ್ನು ಕೊಟ್ಟಾರ, ಗುರುತಿಸಿಕೊಂಡಿದ್ದಾರೆ ಜನರ ಮಧ್ಯೆ.
ಸೊ ಅದು ಅವ್ರಿಗೆ ಬಿಟ್ಟಂಥ ವಿಚಾರ.
ಸರಿ, ಅವರು ಮೊನ್ನೆ
ಈಗ ಹಿಂದಿನ ಸರ್ ಒಂದು ನಿಮಿಷ, ಹಿಂದಿನ ಆಡಳಿತ ಮಂಡಳಿ ಆಗ ಮತ್ತು ಇಲ್ಲಿ ಅಧಿಕಾರಿಗಳು ಕೂಡ್ಕೊಂಡ ಲಕ್ಷ ಈ ವೋಟರ್ಸ್ ಇದ್ದವ್ರನ್ನ 1600 ತಂದು ಇಲೆಕ್ಷನ್ ಗೆಲ್ಲಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಂತ ಬಾಲಚಂದ್ರ ಜಾರಕಿಹೊಳಿ ಅವರು ಆರೋಪ ಮಾಡಿದ್ದಾರೆ ಸರ್ ಮೊನ್ನೆ ಒಂದು ಕಾರ್ಯಕರ್ತರ ಮೀಟಿಂಗ್ದವ್ರು.
ಹ್ಞೂ
ಅದಕ್ಕೆ ತಾವೇನು ಹೇಳ್ತೀರಿ?
ಇಲ್ಲ, ನಾವೆಲ್ಲ ಅಂದ್ರೆ ಮುಂಚೆ ಮಾಡಿರ್ಬೋದು, ಅದು ಮುಂಚೆ ನನಗೆ ಗೊತ್ತಿಲ್ಲ ಹೆಂಗೆ ಮಾಡಿದ್ರು ಎಲೆಕ್ಷನ್ ಅವರು. ಈಗೆಲ್ಲ ಎಷ್ಟು ವೋಟರ್ ಇದ್ದಾರೆ ಎಲ್ಲ ಎಲಿಜಿಬಲ್, ಯಾರಿದ್ದಾರೆ ಎಲ್ಲರೂ ವೋಟ್ ಹಾಕ್ಲಿಕ್ಕೆ ಅಧಿಕಾರ ಇದೆ.
ಈಗ ನಮ್ಮದು ಸರ ಮೊನ್ನೆ ಅವ್ರು BJP ಕಾರ್ಯಕರ್ತರ ಸಭೆ ಮಾಡ್ಯಾರ ಸರ್ ಬಾಲಚಂದ್ರ ಜಾರಕಿಹೊಳಿ ಅವರು. ಆ್ಯಸ್ ಪರ್ his opinion ಏನಂದ್ರೆ ರೀ, ಈ ಕ್ಷೇತ್ರದಲ್ಲಿ ಬರ್ತಕ್ಕಂಥ 6 ಡೈರೆಕ್ಟರ್ಗಳನ್ನು ನಾವು ಮಾಡ್ಕೋತೀವಿ, ನಿಮ್ಮ ಕ್ಷೇತ್ರದಾಗ ನಿಮ್ಮನ್ನು ಕೇಳ್ತೀನಿ ಅಂದ್ರೆ ಅವರು.
ಕಂಬೈಂಡಾಗಿ ಮಾಡ್ತಾರೆ, ಅವ್ರನ್ನ ಕೇಳ್ತೀವಿ ಯಾರ್ಯಾರು ಮತ್ತೆ ಯಾರ್ಯಾರು ಸೇರ್ತಾರೆ, ಯಾರು ಬರ್ತಾರೆ, ಯಾವ ಗುಂಪು ಬಂದ್ರೆ ಸೇರ್ಸ್ಕೊಂಡು ಮಾಡ್ತೀವಿ. ನಮಗೇನು ಇದೇ ಅದೇ ಅಂತೇನಿಲ್ಲ. ಯಾರು ಒಳ್ಳೆಯವ್ರದಾರ, ಯಾರು ಸರ್ವಿಸ್ ಮಾಡ್ಲಿಕ್ಕೆ ರೆಡಿ ಇದಾರ, ಸೇವೆ ಅಂಥವ್ರನ್ನೆಲ್ಲ ಸೇರ್ಸ್ಕೊಂಡು ಮಾಡ್ತೀವಿ ನಾವು. ಈಗಿನ ಪರಿಸ್ಥಿತಿಯಲ್ಲಿ ಇಲ್ಲ ಚುನಾವಣೆ ಆಗುತ್ತೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಚುನಾವಣೆ ಇಲ್ಲ, ಮುಂದೆ ಹೆಂಗಂತ ಗೊತ್ತಿಲ್ಲ. ಇವತ್ತಿನ ಪ್ರಕಾರ ಚುನಾವಣೆ ಆಗುತ್ತೆ.
ಅದ್ರ ಕಡೆ ಒಂದು ಕಡೆ 5, 10, 9, 6 ಅಂತ ಹಿಂಗೇನೋ ಚರ್ಚೆ ನಡೀತಾ ಇದೆ ಸರ್. ಅದು
ಅದೇ ಮುಂದೆ ಹೇಳಲಿಕ್ಕಾಗಲ್ಲ. ಇವತ್ತಿನ ಪ್ರಕಾರ ಚುನಾವಣೆ ಆಗುತ್ತೆ, ಮುಂದಿನ ನನಗೆ ಗೊತ್ತಿಲ್ಲ.
ತಮ್ಮ ರಾಷ್ಟ್ರಮಟ್ಟದ ನಾಯಕರ ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ಒಂದು ಸ್ಟೇಟ್ಮೆಂಟ್ ಕೊಟ್ಟು ತಾವು ಓದಿರ್ಬೇಕು ಸರ್, ನೋಡಿರ್ಬೋದು ರೀ. ಅಂದ್ರೆ ದೇಶದ ಬಗ್ಗೆ ಮಾತಾಡಿದ್ರಲ್ಲ ಸರ್ ಅವ್ರು, ಸೈನಿಕರ ಬಗ್ಗೆ, ಅದು ತಮಗೆ ಹೆಂಗೆ ಅನಿಸ್ತದೆ ಸರ್ ಅದು?
ನೋಡ್ಬೇಕು ಅದ್ರ ಬಗ್ಗೆ ನಾನು ಇನ್ನೂ ಪೂರ್ಣ ಮಾಹಿತಿ ನೀವು ಬೆಳಗ್ಗೆ ಕೇಳಿದರು, ನನಗೆ ಮಾಹಿತಿ ಇಲ್ಲ. ಮಾಹಿತಿ ಸಿಕ್ಕ ಮ್ಯಾಗ ಬೇಕಾರೆ ಅದ್ರ ಬಗ್ಗೆ ಹೇಳ್ತೀನಿ.
ಡೆವಲಪ್ಮೆಂಟ್ ಆಫ್ ಪಾಲಿಟಿಕ್ಸ್ ಬಗ್ಗೆ ಸರ್, ತಾವು ಕಳೆದ 40 ವರ್ಷದಿಂದ ಅದಿರಿ, ಈ ರಾಜಕೀಯ ಬಗ್ಗೆ ಈಗಿನ ಡೆವಲಪ್ಮೆಂಟ್ಸ್ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ?
ಆಗ್ತಾಯಿದೆ ಬರ್ತಾ. ಹಿಂದೆ ದುಡ್ಡು ಕಡಿಮೆ ಇತ್ತು ಹಿಂದಿನ 40 ವರ್ಷಕ್ಕೆ ಹೋಲಿಸಿದ್ರೆ. ಈಗೆಲ್ಲ ದುಡ್ಡು ಜಾಸ್ತಿ ಆಗ್ತಾ ಇದೆ, ಡೆವಲಪ್ಮೆಂಟು ಕೂಡ ಅಷ್ಟೇ, ಜನರ ಡಿಮಾಂಡ್ ಕೂಡ ಅಷ್ಟೇ ಜಾಸ್ತಿ ಆಗ್ತಾ ಇದ್ದಾರೆ. ಸೊ ಈಗಿನ ಬೇಡಿಕೆ ಅನುಗುಣ ತಕ್ಕ ನಾವು ಮಾಡಬೇಕಾಗಿದೆ, ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಇವತ್ತಿಂದ ಇದು ಸ್ಟ್ರೈಕ್ ಸ್ಟಾರ್ಟ್ ಆತ್ರಿ, ಬಸ್ಸಿನ ಸ್ಟ್ರೈಕ್. ನಿಮ್ಮ ಗೌರ್ಮೆಂಟ್ ಮೇಲೆ ಏನು ಇಫೆಕ್ಟ್ ಆಗ್ಬೋದು ಈಗ?
ಏನಿಲ್ಲ, ಎಲ್ಲ ಬಸ್ ಓಡಿಸ್ತಾ ಇದ್ದಾರೆ ಎಲ್ಲರೂ. ನಾನು ಕೇಳಿದೆ ಬೆಳಗ್ಗೆ ನಿಮ್ಮ ಹುಕ್ಕೇರಿ ಮ್ಯಾನೇಜರ್ನ, ಸುಮಾರು ಮುಂಚೆ ಹೆಂಗಿತ್ತು ಅದೇ ರೀತಿ ಓಡಿಸಿದ್ದಾರೆ. ಒಂದು ಕೆಲವು ರೂಟ್ಸ್ ಕಡಿಮೆ ಮಾಡಿದ್ವಿ ಅಂತ ಹೇಳಿದ್ದಾರೆ. ಸೊ ಮಧ್ಯಾಹ್ನದಿಂದ ರೆಗ್ಯುಲರಾಗಿ ಎಲ್ಲನೂ ಓಡಿಸ್ತಾರೆ.
ಹೋಗ್ಬೋದು ಅಂದ್ರೆ ನಿಮ್ದೇನು ಒಪ್ಪಂದ ಆಗಿದೆ ರೀ? ಅಂದ್ರೆ ಆಲ್ರೆಡಿ ಮಾತುಕತೆ
ಅಲ್ಲ, ಆ ಮಾತುಕತೆ ಸರ್ಕಾರ ಮಟ್ಟದಲ್ಲಿ ನಡೀತಾ ಇದೆ, ಆದ್ರೆ ಜನರಿಗೆ ತೊಂದರೆ ಆಗಬಾರ್ದಲ್ಲ, ಹಾಗಾಗಿ.
ನಿಂತವ್ರು ಎಲ್ಲ ಕಡೆ ಬಹುತೇಕ 50% ಎಲ್ಲ ಕಡೆ ಬ್ಲಾಕ್ ಆಗಿದೆ.
ಇಲ್ಲ, ಈಗ ಓಡಿಸೋದ್ರ ಬಸ್ ಅಂತ ಓಡಿಸ್ತಾರೆ. ಮುಂಜಾನೆ 35 55ರಲ್ಲಿ 35 ಬಸ್ಸನ್ನು ಬಿಟ್ಟು ಅಂತ ಹೇಳಿದ್ದಾರೆ. ಮಧ್ಯಾಹ್ನ ಮ್ಯಾಗ ಎಲ್ಲನೂ ಓಪನ್ ಮಾಡ್ಕೊಂತ ಹೇಳಿದ್ದಾರೆ. ಅಂದರೆ ಜನರಿಗೆ ತೊಂದರೆ ಆಗಂಗೆ ನೋಡ್ಕೊ ಅಂತ ಹೇಳಿದ್ವಿ ಅವ್ರಿಗೆ.
ಅಂದ್ರೆ ಅವ್ರದ್ದು ಬೇಡಿಕೆಗಳು.
ಬೇಡಿಕೆ ಇದೆ ಸರ್ಕಾರ ಮಟ್ಟದಲ್ಲಿ, ಓಕೆ. ಅದನ್ನ ಯಾಕೆ ಟೈಮ್ ತೊಗೊಳ್ತಿರಲ್ಲ, ಒಂದೇ ದಿವಸಕ್ಕೆ ಹೇಳಿದ ತಕ್ಷಣ ಮಾಡಲಿಕ್ಕೆ ಆಗೋಲ್ಲ. ಅವ್ರ ಬೇಡಿಕೆ ಇರ್ಬೋದು, ಒಳ್ಳೆ ಡಿಮಾಂಡ್ ಇರ್ಬೋದು, ಆದರೆ ಟೈಮ್ ತೊಗೊಳ್ತೈತೆ. ಸೊ ಅಲ್ಲಿಯವ್ರ ಜನರು ಕೂಡ ತೊಂದರೆ ಆಗಬಾರ್ದಲ್ಲ.
ತಾಲೂಕಿನಲ್ಲಿ ಹೊಸ ಯೋಜನೆಗಳು ಸರ್ ಇಲ್ಲಿ ಯಾವ್ದಾದ್ರು?
ಹೊಸ ಯೋಜನೆ ನೋಡೋಣ. ಈ ಸದ್ಯ ಅಂತಿ ರಸ್ತೆ ಫಸ್ಟ್ ನಮ್ಮ ಪ್ರಿಯಾರಿಟಿ ರೀ. ಹುಕ್ಕೇರಿ ತಾಲೂಕಿನಲ್ಲಿ ರಸ್ತೆಯನ್ನು ಫಸ್ಟ್ ಪ್ರಿಯಾರಿಟಿ, ಯಾಕಂದ್ರೆ ಅದೇ ಮುಖ್ಯ ಎಲ್ಲ ಕಡೆ. ಆಮ್ಯಾಗೂ ಬಸ್ಸಿನ ಸಮಸ್ಯೆ ಇದೆ. ಮೊನ್ನೆ ಮಿನಿಸ್ಟ್ರ್ ಬಂದಾಗ ಡಿಮಾಂಡ್ ಮಾಡಿದ್ದೀವಿ. ಚಿಕ್ಕೋಡಿಗೆ 100 ಕೊಡ್ತು ಅಂತ ಹೇಳಿದ್ದಾರೆ, ಬೆಳಗಾವಿಗೆ 100 ಬಸ್ ಎಕ್ಸ್ಟ್ರಾ ಕೊಡ್ತು ಅಂತ ಹೇಳಿದಾರೆ. ಸೊ ಅದು ಬಂದರೆ ಎಲ್ಲ ಡಿಪೋಗೆ ಒಂದು 10-10 ಬಸ್ ಬಂದರೂ ಸೊ ಸಮಸ್ಯೆ ಏನಿದೆಲ್ಲ ಇದೆ, ಸ್ವಲ್ಪ ಪರಿಹಾರ ಆಗುತ್ತೆ.
ಸರ್, ಇದ್ರದ್ದು ನಿಮ್ಮ ಇದ್ರ ಪ್ರಕಾರ 91,000 ಚಿಲ್ಲರ್ ಗ್ರಾಹಕರು ಅದಾರ ಸರ್ ಇದಕ್ಕೆ ಸೊಸೈಟಿಗೆ. ಈಗ ವಿದಿನ್ that ಪೀರಿಯಡ್ದೊಳಗೆ how you are going to manage that?
ಅದೇ ಮ್ಯಾನೇಜ್ ಅಂದರೆ ಅವ್ರ ಹಿಂದಿನ 30 ವರ್ಷದ ಸರ್ವೀಸು, ನಮ್ಮದು 3 ತಿಂಗಳ ಸರ್ವೀಸು ಕಂಪೇರ್ ಮಾಡಬೇಕಲ್ಲ ಅವರು ಜನ. ನಾವು 3 ತಿಂಗಳಲ್ಲಿ ಹೆಂಗೆ ಸರ್ವೀಸ್ ಕೊಟ್ಟಿದ್ದೀವಿ, ಅವರು 30 ವರ್ಷದಲ್ಲಿ ಸರ್ವೀಸ್ ಹೆಂಗೆ ಜನ ತೀರ್ಮಾನ ಮಾಡ್ಬೇಕಷ್ಟೆ.
ಒಂದು ಸುದ್ದಿ ಇದೆ ರೀ, ಈಗೇನು ಕಟ್ಟಬಾಕಿ ಇದ್ದಾರಲ್ಲ, ಅದನ್ನು ನಿಮ್ಮ ಗುಂಪಿನವರು ಹಣ ತುಂಬಿ ಅವ್ರನ್ನ ಇದು ಮಾಡ್ತಾ ಇದ್ದಾರೆ ಅಂತ ಒಂದು ಸುದ್ದಿ ಇದೆ.
ಇದಿಲ್ಲ, ಅವರು ಮಾಡ್ತಿದ್ದಾರೆ, ನಾವು ಮಾಡ್ತೀವಿ, ಎರಡೂ ಮಾಡ್ತಿದ್ದಾರೆ. ಅವ್ರ ಫಾಲೋವರ್ಸ್ಗೆ ಅವ್ರು ತುಂಬ್ತಾರೆ, ನಮ್ಮ ಫಾಲೋವರ್ಸ್ ನಾವು ತುಂಬ್ತೀವಿ. ಅದೇನು ಎರಡೂ ಕಡೆ ಇದೆ, ಅದು ಓಪನ್.
ಆದರೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ.
ತುಂಬಲಿಕ್ಕೆ ಓಪನ್ ಇದೆ, ಅದಕ್ಕೇನದ ಅವ್ರು ತುಂಬ್ರೆ ಅದೇನು ಅವ್ರು ಸ್ವಂತ ತುಂಬೋದು, ನೀವು ತುಂಬೋದು, ಅವ್ರ ಪರವಾಗಿ ಯಾರು ಬೇಕಾದ್ರೂ ತುಂಬೋದು, ಅವಕಾಶ ಇದೆಯಲ್ಲ ಅದು.
ಅದು ಕಟ್ಬಾಗಿ ಇರಬೇಕು ಅನ್ನೋಂಥ ಎಲ್ಲರಲ್ಲಿ ಬಂದ್ಬಿಡ್ತದೆ. ನಾವು ಕಟ್ಬಾಗಿದ್ರೆ ತುಂಬ್ತಿದ್ರಪ್ಪ ಅವರು ಅಂತೇಳಿ.
ಎಲ್ಲ ಅದು 5 ವರ್ಷಕ್ಕೊಮ್ಮೆ ಆಗೋದಿಲ್ಲ ಎಲೆಕ್ಷನ್, ಒಂದು
Sir, ಸಾಲ ಮನ್ನಾ ಸಿಸ್ಟಮ್ ಆತ ಮುಂದೆ ಯಾರೂ ತುಂಬಂಗೆ ಇಲ್ಲ.
ಸಾಲ
ಈ ರೀತಿ ಬೆಳವಣಿಗೆ
ಅದು ಇದು ಒಳ್ಳೆಯ ಬೆಳವಣಿಗೆ ಏನಂತ ನಿಮ್ಮ ಅನುಭವದ ಪ್ರಕಾರ?
ಇನ್ನೂ ಯಾರು ತುಂಬಲಿಕ್ಕೆ ಶುರು ಮಾಡಿಲ್ಲ, ಚರ್ಚೆ ಇದೆ, ಇನ್ನೂ ಯಾರು ತುಂಬಿಲ್ಲ ಅದಕ್ಕೆ, ಇನ್ನೂ ಯಾರು ತುಂಬಿಲ್ಲ.
ಇಲ್ಲ, ಸುದ್ದಿ ಇದೆ ರೀ ಸರ್.
ರೀ.
ಈ DCC bank ತೆರೆಮರೆಯಲ್ಲಿ ಘಟಾನುಘಟಿಗಳು ಏನಂತ ಸ್ಪರ್ಧೆಗೆ ತಯಾರಿ ಮಾಡ್ತಾ ಇದ್ದಾರೆ ಸರ್, ಅದಕ್ಕೆ ತಾವು ಏನು?
ಕರ್ನಾಟಕಗಳು ಇದ್ದವರೆಲ್ಲ ಈಗ ಇದ್ದವರೆಲ್ಲ ಅವರೇ ಸ್ಪರ್ಧೆ ಮಾಡ್ತಾರೆ ಹತ್ರ, ಮತ್ತೇನು ಹೊಸಬ್ರು ಯಾರು ಎಲ್ಲೋ ಒಂದು 2-3 ಚೇಂಜ್ ಆಗ್ಬೋದು ಅಷ್ಟೇ, ಮಿಕ್ಕಿದವರೆಲ್ಲ ಇದ್ದವರನ್ನ ಸ್ಪರ್ಧೆ ಮಾಡ್ತಾರೆ, ಅವರೇ ಆಯ್ಕೆ ಆಗ್ತಾರೆ.
ಈ ಕಾಗೆಯವ್ರು ಹಿಡ್ಕೊಂಡು ಶಾಸಕರು ಕೂಡ.
ಹೌದು, ಅದೇ 3-4ರಲ್ಲಿ ಕಾಗೆ ಅವ್ರು ಬಂದರು, ಹೊಸ ಹೊಸ ಜನ ಬರ್ತಾರೆ ಅದರಲ್ಲಿ. ಒಂದು 3-4 ಜನ ಹೊಸಬ್ರು, ಮಿಕ್ಕಿದರೆಲ್ಲ ಹಳೆ ಟೀಮ್ ಅವರೇ ಬರೋದು.
ರಾಜ ಗೋವಾದವರು ಈ POP cancel ಮಾಡಿ ಮಣ್ಣಿನ ಗಣಪತಿ ಮೂರ್ತಿಗೆ ಅಲ್ಲಿ ಕಲಾಕಾರರಿಗೆ ಏನಂತ 50,000 ಪ್ರೋತ್ಸಾಹ ಧನ ಕೊಡ್ತಾ ಇದ್ದಾರೆ. ನಮ್ಮ ಗೋಕಾಕ್ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ 12 ತಿಂಗಳು ಮೂರ್ತಿ ತಯಾರಿಸಿ ಮಾಡ್ತಾರೆ.
ಮಾಡ್ತಾರೆ.
ಈ ಸರ್ಕಾರದಿಂದ ಅವ್ರಿಗೂ ಪ್ರೋತ್ಸಾಹಧನ ಕೊಡಕ್ಕೆ ತಮ್ಮ ಸರ್ಕಾರದಿಂದ ಏನಾದ್ರು?
ಕೊಡಬೇಕು, ಕೊಟ್ಟು ಅದು ಈಕೋ ಫ್ರೆಂಡ್ಲಿ ಮಾಡಬೇಕು ಅದು. ಯಾಕಂದರೆ ಅದು ಕೆಮಿಕಲ್ಲು ಅದು ಹೋಗಿ ನೀರಿನಾಗ ಹೋಗಿದ್ರೆ ಸಮಸ್ಯೆ ಆಗುತ್ತಲ್ಲ, ಅದು ಮಣ್ಣು ಹೋಗಿದ್ರೆ ಅದು ಕರಗಿ ಹಾರ್ಮ್ಫುಲ್ ಅಲ್ಲಲ್ಲ, ಅದು ಮಾಡ್ಬೇಕದು.
ಸರ್.
Right sir.
Okay.
Thank you, sir.
Thank you.